ನಮಸ್ತೆ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಮಾನವೀಯತೆ ಮೆರೆದ ಹುಬ್ಬಳ್ಳಿ ಧಾರವಾಡ police commissioner N Shashikumar. Hubballi, June 9. ಇತ್ತೀಚೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ನೂತನ ಪೊಲೀಸ್ ಕಮಿಷನರ್ ಆಗಿ ಆಗಮಿಸಿದ ಎನ್ ಶಶಿಕುಮಾರ್ ಮಾನವೀಯತೆಯನ್ನು ಎತ್ತಿ ಹಿಡಿದಿದ್ದಾರೆ. ಇತ್ತೀಚೆಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಟೌನ್ ಪೊಲೀಸ್ ಠಾಣೆಗೆ ಪೆಟ್ರೋಲಿಂಗ್ ಆಗಿ ಆಗಮಿಸಿದ ಖಡಕ್ ಐಪಿಎಸ್ ಅಧಿಕಾರಿ ಎಂದೇ ಪ್ರಖ್ಯಾತರಾಗಿರುವ ಎನ್ ಶಶಿಕುಮಾರ್ ರಸ್ತೆ ಬದಿಯಲ್ಲಿ ಕೆಲವು ದಿನಗಳಿಂದ ಕೂತಿದ್ದ ಪಾದಚಾರಿಯೊಬ್ಬನ ಕುಶಲೋಪರಿ ವಿಚಾರಿಸಿದರು. ಸರ್ವೇ ಜನ ಸುಖಿನೋ ಭವಂತು ಎಂಬುದಕ್ಕೆ ಎನ್ ಶಶಿಕುಮಾರ್ ನಿದರ್ಶನವಾಗಿದ್ದಾರೆ. ಟೌನ್ ಪೊಲೀಸ್ ಠಾಣೆಯ ಪಕ್ಕದಲ್ಲಿಯೇ ಕೂತಿದ್ದ ಬಡ ನಿರ್ಗತಿಕ ಭಿಕ್ಷುಕನೊಬ್ಬನನ್ನು ಕಂಡು ಅವನ ಕುಶಲೋಪರಿ ವಿಚಾರಿಸಿದರು. ಅಲ್ಲದೆ ಸಮೀಪದ ಟೌನ್ ಪೊಲೀಸ್ ಠಾಣೆಯ ಸಿಪಿಐ ಮೊಹಮ್ಮದ್ ರಫೀಕ್ ಅವರಿಗೆ ಕರೆಯಿಸಿ ಬಡ ನಿರ್ಗತಿಕ ಭಿಕ್ಷುಕನನ್ನು ಸ್ನಾನ, ಕ್ಷೌರ ಹಾಗೂ ಹೊಸ ಬಟ್ಟೆಗಳನ್ನು ಕೊಡಿಸಲು ಸೂಕ್ತ ಮಾರ್ಗದರ್ಶನ ನೀಡಿದರು. ಅಲ್ಲದೆ ಠಾಣೆಯಲ್ಲಿನ ಸ್ವಚ್ಛತೆ ಇತ್ಯಾದಿ ಕೆಲಸಗಳನ್ನು ಪ್ರತಿನಿತ್ಯ ಇವನಿಂದ ಮಾಡಿಸಿ ಮಾಸಿಕ ಗೌರವ ಧನವನ್ನು ನೀಡಲು ಸಲಹೆ ನೀಡಿದರು. ಪೊಲೀಸ್ ಎಂದರೆ ಹಣ ಕಿತ್ತಿಕೊಳ್ಳಲು ಹವಣಿಸುತ್ತಾರೆ ಎಂಬ ಹೂವಾಪೋಹಗಳಿಗೆ ಹುಬ್ಬಳ್ಳಿಯ ಪೊಲೀಸರ ಕಾರ್ಯ ಜನಸಾಮಾನ್ಯರಲ್ಲಿ ಭರವಸೆ ಹಾಗೂ ನಂಬಿಕೆ ಹುಟ್ಟಿಸಿದೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.